ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ದಿನ ನಾನು ಕರ್ಕೊಂಡು ಬಂದಿದ್ದೀನಿ ಒಂದು ಪ್ರಾಪರ್ಟಿ ವಿಸಿಟ್ಗೆ. ಸೊ ಚೈತನ್ಯ ಸರ್ ಫೋನ್ ಮಾಡಿದ್ರು, ಮೇಡಮ್ ಅವಾಗ ನೋಡಿದ್ರಿ ಅಲ್ವಾ ಪ್ರಾಪರ್ಟಿ, ಇವಾಗ ನೋಡಿ ಬನ್ನಿ ಹೆಂಗೆ ಡೆವಲಪ್ ಆಗಿದೆ ಅಂತ. ನಡೀರಿ ಸರ್ ಆಯಿತು ಬರ್ತೀವಿ ಅಂತ ಹೇಳಿ ಪಟ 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 ಅಂತ ನಾನು ಸುನಿಮಾ ಬಂದಿದ್ದೀವಿ. ಸೊ ಈಗ ಆಲ್ರೆಡಿ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪ್ರಾಪರ್ಟಿಯನ್ನು ಡೆವಲಪ್ ಮಾಡಿದ್ದಾರೆ. ಈಗ ಆಲ್ಮೋಸ್ಟ್ ಒಂದು 70% ಎಲ್ಲ ವರ್ಕ್ ಮುಗ್ದೇ ಹೋಗಿದೆ. ಈಗ ಆಲ್ರೆಡಿ ರಸ್ತೆ ಆಗಿದೆ, ಹಾಗೆ ವಾಟರ್ ಫೆಸಿಲಿಟಿ ಆಗಿದೆ, ಕರೆಂಟ್ ಕಂಬ ನೆಟ್ಟಿದ್ದಾರೆ, ಎಲ್ಲವೂ ಕೂಡ ಆಗೋಗಿದೆ. ಸೊ ಇನ್ನೇನು ಪ್ರಾಪರ್ಟಿ ಸುಮಾರು ಜನ ಆಲ್ರೆಡಿ ತಗೊಂಡಿದ್ದಾರೆ, ಇನ್ನು ಎಷ್ಟು ಉಳಿದಿದೆ ಅಂತ ಪ್ರಾಪರ್ಟಿ ಕೇಳೋಣ. ಹಾಗೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಜೊತೆ ಇದ್ದಾರೆ. ಸೊ ತುಳಸಿ ಪ್ರಾಪರ್ಟಿಯ ಓನರ್ ಹಾಗೂ ಪ್ರೊಪ್ರೈಟರ್ ಆಗಿರುವಂತಹ ಚೈತನ್ಯ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇದು ಯಾವುದು ಲೇಔಟ್?
ಇದು ರೀತಿ ರೆಸಿಡೆನ್ಸಿ ಅಂತ.
ರೀತಿ ರೆಸಿಡೆನ್ಸಿ. ಸೊ ಈಗ ಆಲ್ರೆಡಿ ರಶ್ಮಿ ಆಯ್ತು, ಅದು ಸಕ್ಸಸ್ಫುಲ್ಲಿ ಎಲ್ಲ ಸೋಲ್ಡ್ ಔಟ್ ಅಲ್ಲ ಸರ್, ಯಾವುದು ಬ್ಯಾಲೆನ್ಸ್ ಇಲ್ಲ.
ಹೌದು, ಸೋಲ್ಡ್ ಔಟ್ ಆಗಿದೆ, ಏನಿಲ್ಲ.
ಸೊ ಈಗ ರೀತಿ ರೆಸಿಡೆನ್ಸಿ ಉಳ್ಕೊಂಡಿದೆ.
ಹೌದು ಹೌದು
ಸೊ ನಾವು ಮುಂಚೆ ನೋಡಿದ್ಕು ಈಗಲೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ ಸರ್.
ಹೌದು ಮೇಡಮ್. ಆವಾಗ ಏನಂದರೆ ಜಸ್ಟ್ ಮನ್ ರೋಡ್ ಇತ್ತು, ಸ್ವಲ್ಪ ಅವಾಗ ಅವಾಗ ಡೆವಲಪ್ಮೆಂಟ್ ಮಾಡ್ತಾ ಇದ್ವಿ.
ಹೌದು
ಸೊ ಇವಾಗ ಏನಂದರೆ ಕಂಪ್ಲೀಟ್ಲಿ ಸರೌಂಡಿಂಗ್ ಕಾಂಪೌಂಡ್ ವಾಲ್ ಬಂದಿತ್ತು, ಡ್ರೈನೇಜ್ ಸಿಸ್ಟಮು, ಎಲೆಕ್ಟ್ರಿಸಿಟಿ, ವಾಟರ್ ಎಲ್ಲನೂ ಪ್ರೊವೈಡ್ ಮಾಡಿದ್ವಿ.
ಹೌದು ಹೌದು
ಸೊ ಇದು ನೋಡ್ತಾ ಇರ್ಬೋದು, ಗಿಡಗಳು ನಾಟಿದ್ವಿ. ಅದು ಒಂದು ಸ್ವಲ್ಪ ಇವಾಗ ಸ್ವಲ್ಪ ಮೊಳಕೆ ಏನಂತಾರೆ, ಸ್ವಲ್ಪ ಗ್ರೋ ಆಗ್ತಾ ಇದ್ದಾವೆ.
ಹೌದು, ಎಲ್ಲ ಮೊಳಕೆ ಬಂದು ಇವಾಗ ಸ್ವಲ್ಪ ಚಿಗುರೊಡಿತಿದೆ.
ಹೌದು.
ಹಾ, ಸೊ ಇನ್ನೊಂದು ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ಮನೆಗೊಂದು ಗಿಡ ಅನ್ನೋ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದಾರೆ ಅಲ್ಲ ಸರ್?
ಹೌದು ಮೇಡಮ್, ಹೌದು
ಸೊ ಪ್ರತಿ ಒಂದೂ ಸೈಟ್ ಎದುರುಗಡೆ ಒಂದು ಬೋರ್ಡ್ ಅನ್ನ ಹಾಕಿ ಒಂದು ಗಿಡ ನೆಟ್ಟಿದ್ದಾರೆ.
ಹೌದು. ಅದು ಏನು ಅಂದರೆ ಯಾವ ಟೈಪ್ ಆಫ್ ಪ್ಲಾಂಟೇಶನ್ ಮಾಡಿದ್ವಿ ಅನ್ನೋದು ಅದು ಹೆಸರು ಹಾಕಿ ಕೊಟ್ಟಿರ್ತೀವಿ, ಯಾವ ಗಿಡ ಅಂತಾನು.
ಓಕೆ, ಅದು ಯಾವ ಗಿಡ ಅಂತ. ಹಾ,
ಸೊ ಅದು ಒಂದು ಸ್ವಲ್ಪ ಅಂದರೆ ನಿಮಗೆ ಒಂದು 2-3 ವರ್ಷ ಆದಮೇಲೆ ಅದೇ ಒಂದು ಸ್ವಲ್ಪ ನಿಮಗೆ ಒಳ್ಳೆ.
ದೊಡ್ಡದಾಗಿ ತಂಪು ಗಾಳಿ ಕೊಡುತ್ತೆ. ಸರ್, ಮತ್ತೆ ಈ ಪ್ರಾಪರ್ಟಿ ಬಗ್ಗೆ ಕೇಳಬೇಕಿತ್ತು ಸರ್, ಇದು ಯಾವ ಖಾತಾ ಬರುತ್ತೆ?
ಇದು ಪಂಚಾಯತಿ ಖಾತಾ ಮೇಡಮ್.
ಪಂಚಾಯತಿ ಖಾತಾ. ಸರ್, ಈಗ ಆಲ್ರೆಡಿ ಸೈಟ್ಸ್ ಎಲ್ಲ ಸೇಲ್ ಆಗ್ತಿದ್ಯಾ?
ಹಾಂ, ಆಗ್ತಾಯಿದೆ ಮೇಡಮ್. ಆಲ್ರೆಡಿ ಒಂದು 40 ಸೈಟ್ಸ್, 40-45 ಸೈಟ್ಸ್ ಸೆಲ್ ಆಗಿದೆ.
ಓಕೆ ಸರ್, ಈಗ ಡೌನ್ ಪೇಮೆಂಟ್ ಎಷ್ಟು?
ಇದಕ್ಕೂ 50,000 down payment madam.
50,000 down payment ಇರುತ್ತೆ. ಸೊ ಆಮೇಲೆ
ಆಮೇಲೆ ನಿಮಗೆ ಅಂದರೆ ಎರಡು ಇವಾಗ ರೆಡಿ ಫಾರ್ ರಿಜಿಸ್ಟ್ರೇಷನ್, ನಾನು ಇವಾಗಲೇ ರೆಡಿ ಇದ್ದೀನಿ ಅಂದರೆ ಡೈರೆಕ್ಟ್ 70% ಪೇ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೋಬೋದು.
ಓಕೆ
ಉಳಿದಿರೋ 30% ಬೇಕಂದರೆ ಒಂದು 2 ಮಂತ್ಸ್ ಟೈಮ್ ಕೊಡ್ತೀನಿ.
ಓಕೆ ಸರ್, ಅವ್ರು ಯಾರು ಅಲ್ಲಿ ಬರ್ತಾ ಇರೋದು?
Customers madam, site Visit ಬಂದಿರೋರು.
customers. Okay, ಈಗ ಆಲ್ರೆಡಿ ಸೈಟ್ ವಿಸಿಟ್ಗೆ ಕಸ್ಟಮರ್ಸ್ ಬರ್ತಿದ್ದಾರೆ.
ಹಾಂ,
ಸೊ ಒಟ್ಟು ಸರ್ ಇಲ್ಲಿ ಎಷ್ಟು ಸೈಟ್ಗಳಿದೆ?
ಇಲ್ಲಿ ಟೋಟಲ್ 122 ಸೈಟ್ಸ್ ಇದೆ ಮೇಡಮ್.
ಓಕೆ, 122 ಸೈಟ್ಸ್ ಇದೆ.
ಅದರಲ್ಲಿ 40.
ಈಗ ಆಲ್ರೆಡಿ 40 ಸೋಲ್ಡ್ ಔಟ್ ಆಗಿದೆ.
ಹೌದು.
ಸೊ ತುಂಬ ಖುಷಿ ಆಯಿತು ಸರ್. ಯಾವ್ಯಾವ ಮೆಷರ್ಮೆಂಟ್ ಸೈಟ್ಸ್ ಇದೆ ಸರ್?
ನಿಮ್ಗೆ ಇಲ್ಲಿ ಅದೇ 30 40 30 30 30 50 ಆಡ್ ಸೈಟ್ಸು ಎಲ್ಲ ಮೆಜರ್ಮೆಂಟ್ಸಲ್ಲಿ ಅವೈಲಬಲ್ ಇದೆ.
ಓಕೆ, ಫೇಸಿಂಗ್ ಯಾವ ಕಡೆ ಇದೆ?
ಮ್ಯಾಕ್ಸಿಮಮ್ ಅಂದರೆ ಎಲ್ಲ ಫೇಸಿಂಗ್ಸು ಇದೆ, ಆದರೆ ಜಾಸ್ತಿ ನಿಮ್ಗೆ ಇದರಲ್ಲಿ east and west facings available ಕೊಟ್ಟಿದ್ದೀವಿ.
Okay ಓಕೆ ಸರ್, ಕಾರ್ನರ್ ಸೈಟ್ಗೂ ಸೇಮ್ ರೇಟಾ?
so north and south ಸ್ವಲ್ಪ ಕಡಿಮೆ ಇದೆ. ಹೌದು ಮೇಡಮ್. ಅಂದರೆ ನಾವು ಇವಾಗ ಏನು ಎಕ್ಸ್ಟ್ರಾ ಚಾರ್ಜಸ್ ಅಂದರೆ ಬೇಸಿಕಲಿ ಮಾರ್ಕೆಟ್ ವ್ಯಾಲ್ಯೂ ಬೇಕಾದ್ರೆ ಆದರೆ ನಿಮಗೆ ಒಂದು 10% ಎಕ್ಸ್ಟ್ರಾ ತೊಗೋಬೇಕು. ನಾವೇನು ಅದು ಡಿಮ್ಯಾಂಡ್ ಮಾಡ್ತಿಲ್ಲ, ಸೇಮ್ ಅಷ್ಟೇ ಕೊಡ್ತಾ ಇದ್ವಿ.
ಓಕೆ ಸರ್. ಸರ್, ಈಗ ಹೇಳಿದ್ರಿ 50,000 ಡೌನ್ ಪೇಮೆಂಟ್ ಅಂತ. 50,000 ಡೌನ್ ಪೇಮೆಂಟ್ ಆದಮೇಲೆ ನೀವೇನಾದರೂ ಲೋನ್ ಗಿನ್ ಮಾಡಿಸ್ಕೊಡ್ತೀರಾ?
ಹಾಂ, ಖಂಡಿತ ಮಾಡಿಕೊಡ್ತೀವಿ ಮೇಡಮ್. ಅಂದ್ರೆ ಏನಂದರೆ ಅದರಲ್ಲಿನೂ ಅಂದರೆ ಈಗ ಫಾರ್ ಸಪೋಸ್ ಈ ಲ್ಯಾಂಡಿಗೆ 70% ಮಾತ್ರ ನಿಮಗೆ ಲೋನ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಸೊ ನಿಮಗೆ 30% ನಾವೇ ಪೇ ಮಾಡ್ಕೋಬೇಕಾಗತ್ತೆ, ಅಂದರೆ ಕಸ್ಟಮರ್ ಪೇ ಮಾಡಬೇಕಾಗತ್ತೆ.
ಕಸ್ಟಮರ್ಸ್ ಹಾಂ
ಸೊ 50,000 ಕೊಟ್ಟಿದ ಮೇಲೆ ನಿಮಗೊಂದು 12 ಡೇಸ್ ಟೈಮ್ ಪೀರಿಯಡ್ ಇರುತ್ತೆ.
ಹ್ಞೂ ಹ್ಞೂ
ಇದ್ರ ಒಳಗಡೆ ನೀವು ಇದು 30%ಏ ಕಟ್ಕೊಳ್ತೀರಾ ಅಥವಾ ಡೈರೆಕ್ಟ್ ನಾನು ಫುಲ್ಲೇ ಕಟ್ಕೊಂಡು ರಿಜಿಸ್ಟರ್ ಮಾಡ್ಕೊತೀರಾ ಅನ್ನೋದು ಕಸ್ಟಮರ್ಗೆ ಬಿಟ್ಟಿರೋದು.
ಬಿಟ್ಟಿದ್ದು ಹಾಂ
ಓಕೆ, if in case ಅವ್ರ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ, ನನಗೆ ಆಗಲ್ಲ ಅಂತ ಹೇಳಿದರೆ 30% ಕಟ್ಟಿ ಆ 10 ಡೇಸ್ ಆದಮೇಲೆ ಉಳ್ದಿರೋದನ್ನ ಬೇಕಂದರೆ ಲೋನ್ ಫೆಸಿಲಿಟಿ ಮಾಡಿಕೊಡ್ತೀವಿ.
ಲೋನ್ ಫೆಸಿಲಿಟಿ ಮಾಡಿ ಕೊಡ್ತೀರಾ. ಸೊ ಏನಪ್ಪ ಅಂದರೆ ಎಲ್ಲ ಅಂದರೆ ಬಡವರ್ಗ ಕುಟುಂಬದಲ್ಲಿ ಇರೋರ್ಗು ಎಲ್ಲರಿಗೂ ಕೂಡ ಒಂದು ಕನಸು, ಒಂದು ಸೈಟ್ ತೊಗೋಬೇಕು, ಬೆಂಗಳೂರಲ್ಲಿ ಒಂದು ಮನೆ ಮಾಡ್ಕೋಬೇಕು ಅಂತ. ಸೊ ಅಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಎಲ್ಲ ರೀತಿಯ ಅದು ಕಡಿಮೆ ಬಡ್ಜೆಟಲ್ಲಿ ಸಿಗುವಂಥ ಸೈಟ್ಗಳಿದೆ. ಸರ್, ಯಾವ್ಯಾವ ಸೈಟು ಮೆಷರ್ಮೆಂಟು?
ಅದೇ 30 40, 30 50, 30 30 odd sites.
30 30. Okay, 30 30 ಕೂಡ ಇದೆ.
Odd ಸೈಟ್ಸಲ್ಲಿ ನಿಮಗೆ 600 to 500 square feet ಇದೆ, ಮತ್ತು ಜಾಸ್ತಿ ಮೆಜರ್ಮೆಂಟೂ ಇದೆ.
ಓ ಜಾಸ್ತಿ, ಓ ಸೂಪರ್ ಸೂಪರ್.
2000 ತನಕನೂ ಇದೆ.
ಸೊ ಹಂಗಿದ್ರೆ ನಿಮಗೆ 500 ಮೆಷರ್ಮೆಂಟ್ ಬೇಕು ಅಂದ್ರೂ ಕೂಡ ನಿಮಗೆ ಏನು ಬಡ್ಜೆಟ್ ಜಾಸ್ತಿ ಆಗೋದಿಲ್ಲ. ಸೊ ಆರಾಮ್ಸೆ ಎಲ್ಲರೂ ಕೂಡ, ಎಲ್ಲ ವರ್ಗದವರು ಕೂಡ ಅಮೌಂಟನ್ನು ಬೇರ್ ಮಾಡ್ಬೋದು.
ಹೌದು,
ಸರ್, ಸ್ಕ್ವೇರ್ ಫೀಟ್ಗೆ ಏನಿದೆ ಸರ್ ರೇಟು?
1200 ಕೊಟೇಶನ್ ಮಾಡ್ತಾ ಇದ್ವಿ ಮೇಡಮ್.
1200. ಏನಾದರೂ ನೆಗೋಷಿಯೇಟ್ ಇದೆಯಾ?
Slightly negotiable.
Slightly negotiate ಇರುತ್ತೆ. ಸೊ ಯಾರಿಗೆಲ್ಲ ಏನಾದರೂ ಸೈಟ್ ತೊಗೋಬೇಕು ಅಂತಿದ್ರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಒಂದ್ಸತಿ ವಿಸಿಟ್ ಮಾಡಿ. ಸರ್, ಕೇಳೋದು ಮರ್ತೆ, ವಿಸಿಟಿಂಗ್ ಏನಾದರೂ ಚಾರ್ಜಸ್ ತೊಗೊಳ್ತೀರಾ?
ಏನು ಚಾರ್ಜಸ್ ಇಲ್ಲ ಮೇಡಮ್.
ಓಕೆ, ಹೇಗೆ visiting?
Free cab facility ಕೊಡ್ತಾ ಇದೀವಿ ನಾವು.
ಓಕೆ,
ಸೊ ಯಾರಾದರೂ ಕಸ್ಟಮರ್ ಇಂಟ್ರೆಸ್ಟ್ ಆಯ್ತಂದರೆ ನಮ್ಮ ಟೋಲ್ ಫ್ರೀ ನಂಬರ್ ಕಾಲ್ ಮಾಡಿದ್ರೆ ನಾವೇ ಅವ್ರಿಗೆ ಒಂದು ಫ್ರೀ ಸೈಟ್ ವಿಸಿಟ್ ಮಾಡಿಕೊಡ್ತೀವಿ.
ಹಾಂ ಹಾಂ ಓಕೆ
ಅವ್ರನ್ನ ಪಿಕ್ ಮಾಡಿಕೊಂಡು ಸೈಟ್ ವಿಸಿಟ್ ಮಾಡಿಸಿ ಮತ್ತೆ ಡ್ರಾಪನ್ನು ಮಾಡ್ತೀವಿ.
ಓಕೆ. ಸೊ ಅವರೇ ನೀವೇ ಪಿಕ್ ಮಾಡಿ ಸೈಟ್ ವಿಸಿಟ್ ಮಾಡಿಸಿ ಡ್ರಾಪ್ ಕೂಡ ಮಾಡ್ತೀರಾ.
ಹೌದು, ಏನು ಚಾರ್ಜಸ್ ಏನಿಲ್ಲ.
ಅದಕ್ಕೆ ನೆಕ್ಸ್ಟ್ ಚಾರ್ಜಸ್ ಏನಾದರೂ? Okay, good good. So actually ಇನ್ನೊಂದೇನಪ್ಪ ಅಂದರೆ ಕೆಲವು ಬ್ರೋಕರ್ಸ್ ಏನು ಮಾಡ್ತಾರೆ ಅಂದರೆ ಸೈಟ್ ವಿಸಿಟ್ಗೆ ಎಕ್ಸ್ಟ್ರಾ ಚಾರ್ಜಸನ್ನು ಕಲೆಕ್ಟ್ ಮಾಡ್ಕೊಳ್ತಾರೆ. ಇವತ್ತು ಬಂದಿದ್ದೀನಲ್ಲ, ಒಂದಿನದ ಕೆಲಸ ವೇಸ್ಟ್ ಅಂತ ಹೇಳಿ. ಸೊ ಸರ್, ಇಲ್ಲಿ ಬ್ರೋಕರ್ಸ್ ಎಂಟರ್ಟೈನ್ ಮಾಡ್ತೀರಾ?
ನಾವು ಯಾವುದೇ ಥರ್ಡ್ ಪಾರ್ಟಿ ಇವ್ರನ್ನ ಎಂಕರೇಜ್ ಮಾಡಲ್ಲ. ಏನಿದ್ರು ಕಸ್ಟಮರು ನಾವು ಅಷ್ಟೇ.
ಡೈರೆಕ್ಟ್. ಹಾಂ, ಇನ್ನೊಂದೇನು ಪ್ಲಸ್ ಪಾಯಿಂಟ್ ಅಂತ ಅಂದರೆ ಇಲ್ಲಿ ಬ್ರೋಕರ್ ಎಂಟರ್ಟೈನ್ ಮಾಡೋದಿಲ್ಲ, ಡೈರೆಕ್ಟು ಪಾರ್ಟಿ ಅಂದರೆ ಯಾರಿದ್ದಾರೆ ಓನರು ಹಾಗೂ ಸೈಟ್ ತಗೊಳ್ತಾ ಇರೋಂಥ ವ್ಯಕ್ತಿ ಅಷ್ಟೇ.
ಅಷ್ಟೇ.
ಸೊ ಹಾಗಾಗಿ ನಿಮಗೆ ಬ್ರೋಕರ್ ಚಾರ್ಜಸ್ ಉಳೀತು ಅಂತಲೇ ಹೇಳ್ಬೋದು. ಸರ್, ಇದು ಎಷ್ಟು ದೂರ ಆಗುತ್ತೆ?
ನಿಮಗೆ ಇದು ತುಮಕೂರು ಅಂದರೆ ತುಮಕೂರು ಹೈವೇದಲ್ಲಿ ಇರೋಂಥದ್ದು ಇದು.
ಹಾಂ ಹಾಂ
ನಮ್ಮ ಬೆಂಗಳೂರಿಂದ ಒಂದು 30-35 ಕಿಲೋಮೀಟರ್ಸ್ ಆಗುತ್ತೆ.
ಓಕೆ,
ನೆಲಮಂಗಲೆಯಿಂದ ಒಂದು 10 ಕಿಲೋಮೀಟರ್ಸ್ ಆಗುತ್ತೆ.
ಹಾಂ ಹಾಂ ಟಿ ಬೇಗೂರಿಂದ ಕಿಲೋಮೀಟರ್.
ಟಿ ಬೇಗೂರಿಂದ 4 ಕಿಲೋಮೀಟರ್ಸ್. ಹೈವೇಯಿಂದ ಜಸ್ಟ್ 2.5 ಕಿಲೋಮೀಟರ್ ದೂರದಲ್ಲಿ.
ಹೈವೇಯಿಂದ ಬರೀ 2.5 ಕಿಲೋಮೀಟರ್ ಆಗುತ್ತೆ. ಎಸ್ಪೆಷಲಿ ಇನ್ನೊಂದು ಏನು ಪ್ಲಸ್ ಪಾಯಿಂಟ್ ಅಂದರೆ, ಇಲ್ಲಿ ಸುತ್ತಲೂ ನೇಚರ್ ಇರೋದ್ರಿಂದ ಒಂಥರ ಪ್ರಶಾಂತವಾದಂಥ ಗಾಳಿ, ಆ ತಣ್ಣಗಿರುವಂಥ ವಾತಾವರಣ ಅದು ಚೆನ್ನಾಗಿದೆ. ಮತ್ತೆ ಅಕ್ಕಪಕ್ಕ ನವಿಲ್ಗಳಂತೂ ಕೂಗ್ತಾನೆ ಇತ್ತು ಅವಾಗಿಂದ. ನನ್ನ ತಲೆ ಮೇಲಿಂದ ಒಂದು ಹೋಯ್ತು, ನಾನು ಅದೇ ಎದ್ರುಕೊಂಡೆ. ಸುನಿ ಹೇಳ್ತಿದ್ರು ಅದು ಗಂಡು ನವಿಲನು ಅಂತ, ಅದೇ ಎಲ್ಲ ಡಿಸ್ಕಸ್ ಮಾಡ್ತಾ ಕೂತಿದ್ವಿ. ಸರ್, ಏನೇನು ಫೆಸಿಲಿಟಿ ಈಗ ಆಲ್ರೆಡಿ ಮಾಡಿದ್ದೀರಾ?
ಇವಾಗ ಡ್ರೈನೇಜ್ ಸಿಸ್ಟಮು ಮತ್ತು ಅದೇ ಎಲೆಕ್ಟ್ರಿಕಲ್ ಕಂಬಗಳು ಎಲ್ಲನೂ ಫಿಕ್ಸ್ ಮಾಡಿದ್ವಿ.
ಹಾಂ ಹಾಂ
ಲೈನಿಂಗ್ ಸ್ವಲ್ಪ ಎಳಿಬೇಕಿತ್ತು, ಅದು ಸ್ವಲ್ಪ ಪೆಂಡಿಂಗಲ್ಲಿದೆ.
ಹಾಂ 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 ಹಾಂ
ಮತ್ತು ತಾರ್ ರೋಡು ಇಷ್ಟು ಪೆಂಡಿಂಗ್ ಇರೋದು.
ಹ್ಞೂ ಹ್ಞೂ
ಉಳಿದಿರೋದೆಲ್ಲ ವರ್ಕ್ಸ್ ಮ್ಯಾಕ್ಸಿಮಮ್ ಕಂಪ್ಲೀಟ್ ಆಗಿದೆ. 70% ವರ್ಕ್ಸ್ ಎಲ್ಲ ಮುಗಿದಿದೆ, ಬರೀ 30% ಮಾತ್ರ ಪೆಂಡಿಂಗ್ ಇದೆ.
ಹ್ಞೂ ಹ್ಞೂ ಓಕೆ ಸರ್, ಈಗ ಬರ್ತಾ ಇರೋರ್ಗೆ ಏನೆಲ್ಲ ಫೆಸಿಲಿಟೀಸನ್ನು ನೀವು ಕೊಡ್ತೀರಾ?
ಎಲ್ಲ ಮೇಡಮ್, ನಿಮಗೆ ಈಗ ಬೆಂಗಳೂರಲ್ಲೇ ಇದ್ದು ಗೇಟೆಡ್ ಕಮ್ಯುನಿಟಿ ನೋಡಿರೋರಿಗೆಲ್ಲ ಏನು ಫೆಸಿಲಿಟಿ ಕೊಡ್ತಾರೋ ಅವೆಲ್ಲ ಇಲ್ಲಿ ನಾನು ಕೊಡ್ತಾ ಇದ್ದೀನಿ.
A to Z.
A to Z ಕೊಡ್ತಾ ಇದ್ದೀನಿ.
Okay, ಸೆಕ್ಯೂರಿಟಿ ಏನಾದರೂ ಇದೆಯಾ?
ಹೌದು ಮೇಡಮ್, ನಿಮಗೆ ಕಾಂಪೌಂಡ್ ಇರುತ್ತೆ, ಮೇನ್ ಗೇಟ್ ಸೆಕ್ಯೂರಿಟಿನೂ ಇರುತ್ತೆ.
Okay
so ಯಾರೇ ಎಂಟ್ರಿ ಆದ್ರೂ ಇನ್ ಆ್ಯಂಡ್ ಔಟ್ ಎಂಟ್ರಿನೂ ಮಾಡಿಸ್ತಾ ಇದ್ವಿ.
okay, very good. So ಯಾರೇ ಎಂಟ್ರಿ ಬಂದ್ರೂ ಏನು ತೊಂದರೆ ಇಲ್ಲ, ಭಯ ಪಡೋವಂಥ ಅವಶ್ಯಕತೆ ಇಲ್ಲ.
ಏನು ಎಂಥದ್ದು ಇಲ್ಲ.
ಈ ಬ್ಯುಸಿ ಜಂಜಾಟದಲ್ಲಿ ಎಲ್ಲಾದರೂ ಒಂದು ಗೆಸ್ಟ್ ಹೌಸ್ ಮಾಡ್ಕೊಂಡು ಆರಾಮಾಗಿ ನೇಚರ್ ಹತ್ರದಲ್ಲಿರಬೇಕು, ಭೂತಾಯಿ ಮಡಿಲಲ್ಲಿರಬೇಕು, ಪ್ರಕೃತಿ ಮಾತೆಯ ಮಡಿಲಲ್ಲಿರಬೇಕು ಅಂದರೆ ಇದು ಬೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು ಅಲ್ಲ ಸರ್?
ಹೌದು.
ಸೊ ಈವನ್ ಇನ್ನೊಂದು ಏನು ಗೊತ್ತಾ ಪ್ಲಸ್ ಪಾಯಿಂಟು, ನೀವು ನೇಚರ್ ಹತ್ರ ಇದ್ದಷ್ಟು ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ, ಒಳ್ಳೆ ಆಕ್ಸಿಜನ್ ತಗೊಳ್ಳೋದ್ರಿಂದ. ಹಾಗೆ ಈ ತಣ್ಣ ಗಾಳಿ ಕಣ್ಣಿಗೆ ಹೊಡೆಯುತ್ತೆ ನೋಡಿ, ಕಣ್ಣಿಗೂ ಕೂಡ ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ, ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ.
ಹೌದು.
So sir, thank you so much. ಯಾರಾದರೂ ಕಸ್ಟಮರ್ಸ್ ಬಂದರೆ ದಯವಿಟ್ಟು ಒಂಚೂರು ಸ್ಲೈಟ್ ನೆಗೋಷಿಯೇಟ್ ಮಾಡಿ,
ನಿಮ್ಮ ಕಡೆಯಿಂದ ಬಂದರೆ ಪಕ್ಕ ಮಾಡಿಕೊಡ್ತೀನಿ ಬಿಡಿ.
ಮಾಡಿಕೊಡಿ. ಯಾಕಂದರೆ ತುಳಸಿ ಪ್ರಾಪರ್ಟಿ ಅವ್ರದ್ದು ಈಗ ಆಲ್ರೆಡಿ ನಾನು ಸುಮಾರು ಒಂದು 5-6 ಪ್ರಾಜೆಕ್ಟನ್ನು ನಾನು ಎಲ್ಲರಿಗೂ ತೋರಿಸಿದ್ದೀನಿ. ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂಥ ವಿಡಿಯೋನೇ ಆದಷ್ಟು ಮಾಡ್ತಾ ಇರೋದು. ಈಗ ಸುಮಾರು ಪ್ರಾಪರ್ಟೀಸೇ ಆಗಿರ್ಬೋದು, ಎಲ್ಲವೂ ಕೂಡ ಯೂಸ್ ಆಗುವಂಥ ವಿಡಿಯೋನೇ ಮಾಡ್ತಾ ಇರೋದು. ಸರ್, ಇಷ್ಟೆಲ್ಲ ಮಾಹಿತಿ ಕೊಟ್ರಿ, thank you so much.
Thank you ma'am.
Okay sir, thank you. ಸ್ನೇಹಿತರೆ, ನೋಡಿದ್ರಿ ಅಲ್ವಾ? I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ನಿಮ್ಗೇನಾದರೂ ಈ ಪ್ರಾಪರ್ಟಿ ಇಷ್ಟ ಆಯಿತು ಅಂದರೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡು ಹೋಗಿ, ಲಾಯರ್ ಹತ್ರ ಪ್ಲೀಸ್ ಕನ್ಸಲ್ಟ್ ಮಾಡಿ. ಅವರು ಎಸ್ ಎಲ್ಲ ಓಕೆ ಅಂತ ಅಂದಮೇಲೆ ನೀವು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಸೊ ಇದೊಂದು ಸ್ಮಾಲ್ ಇನ್ಫಾರ್ಮೇಷನ್ ನಿಮ್ಗೆಲ್ಲರಿಗೂ ಯೂಸ್ಫುಲ್ ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, bye.